ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.
ತನ್ನ ಬಾಸ್ಗಾಗಿ ಕಾಫಿ ಶಾಪ್ ಮುಂದೆ ನಿಂತು ಕಾಯ್ತಿದ್ದ ಹರೀಶ್. ಅಲ್ಲಿಗೆ ಬಂದಿತ್ತು ಲಂಕಾಧಿಪತಿ ಕಾರ್. ಕಾರಿಂದ ಇಳಿದವನ ಬಳಿ ಓಡೋಡಿ ಬರುವ ಹರೀಶ್, ಬಾಸ್, ಇದೇ coffee shop boss, Siri madam ನಿಮ್ಮ ಹುಟ್ಟುಹಬ್ಬದ ದಿವಸ ಬಂದಿರೋದು, ಅವ್ರ ನಂಬರ್ ನೀವು ಹೇಳಿದ ಹಾಗೆ ಟ್ರ್ಯಾಕ್ ಮಾಡಿಸ್ದೆ ಎಂದ. ಕಾಫಿ ಶಾಪ್ನ ಸೂಕ್ಷ್ಮವಾಗಿ ಗಮನಿಸಿ ನಡಿ ಎಂದು ಕೂಲಿಂಗ್ ಗ್ಲಾಸ್ ತೆರೆದು ಒಳ ನಡೆದನು ವಿರಾಜ್. ಅಂಗಡಿ ಮಾಲೀಕನ ಬಳಿ ಬಂದು ನಿಂತನಷ್ಟೆ. ಬನ್ನಿ ಸರ್, ಕೂತ್ಕೊಳ್ಳಿ ಎಂದು ಕುರ್ಚಿ ಸಿದ್ಧಪಡಿಸುತ್ತಾ ಕರೆದನು ಅಂಗಡಿ ಮಾಲೀಕ. ಕೂರುವಷ್ಟು ಪುರ್ಸೊತ್ತಿಲ್ಲ, ಬೇಗ ಸಿ ಸಿ ಫುಟೇಜ್ ತೆರೀರಿ, ಟ್ವೆಂಟಿಯತ್ ಜೂನ್ ದಿವಸದ್ದು ಎಂದ. ಅಂಗಡಿ ಮಾಲೀಕ ಸರಿ ಎಂದು ತಲೆಯಾಡಿಸಿ ವಿಡಿಯೋ ತೆರೆಸ್ದ. ನಾಲ್ಕು ಗಂಟೆಯ ನಂತರ ವಿಡಿಯೋ ಇರಲಿಲ್ಲ. ಮತ್ತೆ ಮಾರನೇ ದಿವಸ ಹನ್ನೊಂದು ಗಂಟೆ ಹಿಂದಿತ್ತು. ಏನಿದು ಟ್ವೆಂಟಿಯತ್ ಜೂನ್ ನಾಲ್ಕು ಗಂಟೆ ನಂತರ ಫುಟೇಜಲ್ಲಿ ಎಂದು ಕೆಟ್ಟ ಕೋಪದಿಂದ ಕೇಳಿದಾಗ, ಇರಿ ಸರ್ ಕೇಳ್ತೀನಿ ಎಂದು ಅಂಗಡಿ ಮ್ಯಾನೇಜರ್ನ ಕರೆಸಿ ವಿಚಾರಿಸಿದನು ಮಾಲೀಕ. ಆಗ ಮ್ಯಾನೇಜರ್, ಅದು ನಾಲ್ಕು ಗಂಟೆ ನಂತರ ಪ್ರಾಬ್ಲಮ್ ಆಗಿ ರೆಕಾರ್ಡ್ ಆಗಿರಲಿಲ್ಲ ಸರ್, ಬೆಳಿಗ್ಗೆ ಹುಡುಗರು ನೋಡಿಕೊಂಡು ರಿಪೇರಿ ಮಾಡಿಸಿದ್ದು ಎಂದ. ಯಾಕೋ ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ ಎನ್ನುವಂತೆ ಭಾವಿಸಿ, ಎಷ್ಟು ಕೊಟ್ಟು ಕೊಂಡ್ಕೊಂಡ್ರು ನಿಮ್ಮನ್ನ? ಯಾರು ಕೊಂಡ್ಕೊಂಡ್ರು? ಅವರೆಷ್ಟೇ ಕೊಟ್ಟಿದ್ರು ನಾನು ನೂರು ಪಟ್ಟು ಜಾಸ್ತಿ ಕೊಡ್ತೀನಿ, ಬೊಗಳಿ ಯಾರದು ಎಂದು ವಿಚಾರಿಸಿದ ವಿರಾಜ್. ಅವನ ಕಣ್ಗಳಂತೂ ಸಿಕ್ಕಾಪಟ್ಟೆ ಕೆಂಪಗಾಗಿತ್ತು. ನೋಡಿದ್ರೇನೆ ಭಯವಾಗ್ತಿತ್ತು. ಆದರೆ ಯಾರೂ ಏನೂ ಮಾಡಿರದ ಕಾರಣ ಅವರೆಲ್ಲ ಸುಮ್ಮನೆ ನಿಂತಿದ್ರು. ಸರ್, ಆ ರೀತಿ ಹುಡುಗರು ಯಾರೂ ಇಲ್ಲಿಲ್ಲ, ಎಲ್ಲರೂ ನಂಬಿಕಸ್ತ್ರೆ. ಹಾಗೂ ಡೌಟ್ ಇದ್ರೆ ಎಮರ್ಜೆನ್ಸಿ ಅನ್ಸಿದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಬೇಕಾದರೂ ಕೊಡಿ ಎಂದು ಶಾಂತಿಯುತವಾಗಿ ಹೇಳಿದ್ರು ಅಂಗಡಿ ಮಾಲೀಕರು. ಪೊಲೀಸ್ ತನಕ ಹೇಳಿ ಎಂದವರ ನೋಡಿ ಮತ್ತಷ್ಟು ರಗಳೆ ಮಾಡಬೇಕು ಅನ್ನಿಸ್ಲಿಲ್ಲ ಅವನಿಗೆ. ಅಕಸ್ಮಾತ್ ಏನಾದರೂ ಮಾಡಿ ಸಿಕ್ ಬೀಳ್ಬೇಕು ನೀವೆಲ್ಲ, ಆಗಿದೆ ನಿಮಗೆ. ವಿರಾಜ್ ಸಿಂಹಾದ್ರಿ ಅಂದರೆ ಏನು ಅಂತ ತೋರಿಸ್ತೀನಿ ಎಂದು ಎಚ್ಚರಿಸಿ ಅಲ್ಲಿಂದ ಕಾಲ್ಕಿತ್ತ. ಕಾರ್ ಬಳಿ ಬಂದು ಸ್ವಲ್ಪ ಆಲೋಚಿಸುತ್ತಾ ನಿಂತ ವಿರಾಜ್. ಇತ್ತ ಗಿರಿಜಾ ಲಗೇಜ್ ಪ್ಯಾಕ್ ಮಾಡಿ ಮನೆಯಿಂದ ಹೊರಡೋ ವಿಚಾರ ತಿಳಿದ ವರ್ಷ ಅಜ್ಜಿ ಬಳಿ ಎಲ್ಲ ಹೇಳಿದ್ಲು. ಅದೆಲ್ಲ ಕೇಳಿಸಿಕೊಂಡ ಸಿರಿ ತಕ್ಷಣ ಹೆದರಿ, ಅಯ್ಯೋ ರಾಯ್ರಿ, ನಾನು ಬಂದು ಇನ್ನೂ ಒಂದ್ ದಿವಸ ಕಳೆದಿಲ್ಲ, ಆಗ್ಲೇ ಅಪ್ಪ ಅಮ್ಮ ಮನೆ ಬಿಟ್ಟು ಹೋಗೋ ಮಾತಾಡ್ತಾ ಇದ್ದಾರೆ. ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ? ಇಲ್ಲ, ಹಾಗೆಲ್ಲ ಆಗ್ಬಾರ್ದು, ಅವ್ರನ್ನ ಹೇಗಾದ್ರೂ ಮಾಡಿ ತಡಿಬೇಕು ಎಂದ್ಕೊಂಡು ಬಾಗ್ಲ ಬಳಿ ನಿಂತಿರುವಾಗ್ಲೇ ಗಿರಿಜಾ ಲಗೇಜ್ ಸಮೇತ ರೂಮಿಂದ ಹೊರಬಂದ್ರು. ಅಲ್ಲೇ ನಿಂತಿದ್ದ ಸಿರಿ ಕಡೆ ನೋಡಿಯೂ ನೋಡದ ಹಾಗೆ ಸರಸರನೆ ಇಳಿದು ಹೊರಗಡೆ ಇದ್ದ ಪತಿ ಬಳಿಗೆ ತೆರಳಿದ್ರು. ಅವರ ಹಿಂದೆಯೇ ಓಡೋಡಿ ಬಂದಳು ಸಿರಿ. ರೀ, ಅಗತ್ಯದ ವಸ್ತು ಎತ್ತಿಟ್ಕೊಂಡೆ ಎಂದ ಗಿರಿಜಾ ಮಾತಿಗೆ ಸರಿ ಎಂದವರು, ಲೋಕೇಶ ಗಾಡಿ ತೆಗೆಯಪ್ಪ ಎಂದು ಡ್ರೈವರ್ಗೆ ಆವಾಜ್ ಹಾಕಿದ್ರು. ಅವನು ಸರಿ ಯಜಮಾನ್ರಿ ಎಂದು ಹೋದ. ನಡಿ ಗಿರಿಜಾ ಎಂದು ಇನ್ನೇನು ಹೊರಡ್ಬೇಕು ಅಡ್ಡವಾಗಿ ನಿಂತಳು ಸಿರಿ. ಅದು ಕೈ ಮುಗಿಯುತ್ತಾ ಕಣ್ ತುಂಬಿಕೊಂಡು.
ಗಿರಿಜಾ, ಆ ಹುಡುಗಿಗೆ ಪಕ್ಕ ಬರೋಕ್ ಹೇಳು ಎಂದರು ಧೀರೇಂದ್ರ ಮುಖ ಎತ್ತಲೋ ತಿರುಗಿಸಿ. ಸಿರಿ, ಯಾಕಮ್ಮ ಅಡ್ಡ ಬಂದಿದ್ಯಾ, ದಾರಿ ಬಿಡು ಎಂದರು ಗಿರಿಜಾ. ತಕ್ಷಣ ಅವಳು ಅವ್ರ ಬಳಿ ಬಂದು, ಅಪ್ಪಾಜಿ ಪ್ಲೀಸ್ ಎಲ್ಗೂ ಹೋಗಬೇಡಿ ಎಂದಳು. ಗಿರಿಜಾ, ಆ ಹುಡುಗಿಗೆ ಸುಮ್ಮನೆ ಇರೋಕ್ ಹೇಳು ಎಂದರು. ಅಪ್ಪಾಜಿ ಪ್ಲೀಸ್ ನನ್ನ ಮಾತು ಕೇಳಿಸ್ಕೊಳ್ಳಿ, ಇದು ನಿಮ್ಮನೆ, ದಯಮಾಡಿ ಎಲ್ಲಿಗೂ ಹೋಗಬೇಡಿ ಎಂದು ಸಿರಿ ಕೇಳಿಕೊಳ್ಳುವಾಗಲೇ ಅಜ್ಜಿ ವರ್ಷ ಜೊತೆಗೆ ಬಂದ್ರು. ಲೋ ಧೀರು, ಏನೋ ಮಾಡ್ತಿದ್ಯಾ, ಮನೆ ಬಿಟ್ಟು ಹೋಗ್ತೀಯಾ? ಇದೇನಾ ಮನೆ ಮರ್ಯಾದೆ ಕಾಪಾಡು ಗುಣ ನಿಂದು ಎಂದು ಜವಾಬು ಕೇಳಿದಾಗ, ಇನ್ನೇನ್ ಮಾಡ್ಬೇಕಮ್ಮ, ಜನ್ಮ ಕೊಟ್ಟವನಿಂದ ಕೇಸ್ ಹಾಕ್ತೇನಿ ಅನ್ನುವ ಮಾತು ಕೇಳ್ಬೇಕಾ? ಈ ಕೇಸ್ ಹಾಕ್ತೀನಿ ಅಂತ ನಾಲ್ಕು ಗೋಡೆ ಮಧ್ಯೆ ಹೇಳ್ದ, ನಾಳೆ ಎಲ್ರೂ ಮುಂದೆ ಹಾಕೇ ತೋರಿಸ್ತಾನವನು ಎಂದು ಬೇಸರದಲ್ಲೇ ಹೇಳಿದ್ರು. ಎಷ್ಟೇ ಆದ್ರೂ ತಂದೆ ಅಲ್ವಾ, ಈ ರೀತಿಯ ಮಾತು ನೋವು ತರಿಸುತ್ತೆ. ಪರಿಸ್ಥಿತಿ ಹಾಗಿದೆ ಕಣೋ, ಅವ್ರ ಮದ್ವೆನ ನೀನ್ ಒಪ್ತಿದ್ರೆ ಇನ್ನೇನ್ ಮಾಡ್ತಾನೆ ಹೇಳು? ಅವಳು ನಮ್ಮ ಮನೆ ಸೊಸೆ ತಾನೆ, ಈ ಮನೆಯಲ್ಲಿ ಹಕ್ಕಿದೆ ತಾನೆ, ಅವಳು ಅವನ್ ಹೆಂಡತಿ ಕಣೋ ಎಂದು ಅಜ್ಜಿ ಹೇಳುವಾಗ, ಚೆನ್ನಾಗಿದೆ ಅಮ್ಮ, ಈ ಖರ್ಚಿಪ್ ತಾಳಿ ಆಗತ್ತಾ? ಹಿರಿಯರ್ ನೀವು, ಮೊಮ್ಮಗ ಅನ್ನೋ ಪ್ರೀತಿ ಪಕ್ಕಕ್ಕಿಟ್ಟು ಮಾತಾಡಿ. ಈ ಹುಡುಗಿ ಹೊರಗಡೆ ಇದನ್ನ ತಾಳಿ ಅಂತ ಹೇಳ್ಕೊಂಡು ಬದುಕೋಕಾಗತ್ತಾ? ಇದಕ್ಕೆ ತಾಳಿಗಿರುವ ಬೆಲೆ ಸಿಗುತ್ತಾ? ಯಾವುದಂದ್ರೆ ಅದನ್ನ ಕಟ್ಟಿ ತಾಳಿ ಅನ್ನೋದಾದ್ರೆ ಪವಿತ್ರವಾದ ತಾಳಿಗೆ ಏನ್ ವ್ಯತ್ಯಾಸ ಅಮ್ಮ? ಅವ್ರದ್ದು ಮದ್ವೆ ಅಂತ ಅವನ್ ಬಿಟ್ಟು ಇನ್ಯಾರು ಒಪ್ಪೋಕೆ ಸಾಧ್ಯ ಎಂದವರು ಸಿರಿ ಕಡೆ ತಿರುಗಿ, ಸಿರಿ ಬಾಯ್ ತುಂಬ ಅಪ್ಪಾಜಿ ಅಂತ್ಯ, ನಿನ್ನಪ್ಪನ ಸ್ಥಾನದಲ್ಲಿ ನಿಂತು ಕೇಳ್ತೀನಿ, ಇದನ್ನ ಹಾಕೊಂಡು ನೆಮ್ಮದಿಯಾಗಿರೋಕೆ ಸಾಧ್ಯನಾ ನೀನು? ಇದು ನಿನ್ಗೆ ತಾಳಿ ಅನ್ಸುತ್ತಾ? ಅವನಿಗೆ ತಾಳಿ ಮದ್ವೆ ಬಗ್ಗೆ ನಂಬಿಕೆ ಇಲ್ಲ, ರಾಯರ ಭಕ್ತೆ ನೀನು, ಸಂಪ್ರದಾಯಸ್ಥ ಹುಡುಗಿ, ನಿನ್ಗೂ ತಾಳಿ ಮೇಲೆ ನಂಬಿಕೆ ಇಲ್ವಾ? ಬೇಡ್ವಾ ನಿನ್ಗೆ ಆ ಮಾಂಗಲ್ಯ? ಇದೇ ನೆಮ್ಮದಿ ಕೊಡ್ತಿದ್ಯಾ ಎಂದು ನೇರವಾಗಿ ಖಾರವಾಗಿ ಕೇಳಿದ್ರು ಧೀರೇಂದ್ರ. ಅವಳದ್ದು ಮೌನ. ನಿನ್ನ ರಾಯರ ಮೇಲೆ ಆಣೆ ಮಾಡಿ ಹೇಳು, ನಿನ್ ಮನ್ಸಿಗೆ ನೀನು ಹೆಂಡತಿ ಆಗಿದ್ಯಾ ವಿರಾಜ್ಗೆ ಅಂತ ಎಂದು ಕೇಳಿದಾಗ ತಲೆ ತಗ್ಸಿದ್ಲು. ಹಾಗಾದ್ರೆ ನಿಮ್ದು ಯಾವ ರೀತಿಯ ಸಂಬಂಧ ಎಂದವರ ಮಾತಿಗೆ ತಲೆ ತಗ್ಗಿಸಿ ಕಣ್ತುಂಬಿಕೊಂಡಳು. ಧೀರು, ಏನೋ ಇದು ಎಂದು ಅಜ್ಜಿ ಕೇಳುವಾಗ, ಇರಿ ಅಮ್ಮ ಮಾತು ಪೂರ್ತಿ ಮಾಡ್ತೀನಿ ಎಂದು ಸಿರಿ ಕಡೆ ನೋಡ್ತಾ, ಮಗಳೇ ನಿಜ ಹೇಳು, ನೀನ್ ಕೇಳಿದ್ರೆ ವಿರಾಜ್ ತಾಳಿ ಕಟ್ಟಲ್ಲ ಅಂತಾನಾ ಎಂದು ಮತ್ತೆ ಪ್ರಶ್ನಿಸಿದರು. ಆದ್ರೆ ಅವಳೇನೂ ಹೇಳಲಿಲ್ಲ. ನಿನ್ನ ತಂದೆ ಅಂತ ತಿಳಿದು ನನ್ನ ಬಳಿ ಸತ್ಯ ಹೇಳು, ನೀನ್ ವಿರಾಜ್ನ ಗಂಡ ಅಂತ ಒಪ್ಪೋಕೆ ತಯಾರಿದ್ಯಾ? ಅವನ ಮೇಲೆ ನಿನ್ಗೆ ನಂಬಿಕೆ ಇಲ್ಲ ಅಲ್ವಾ? ಅದಕ್ಕೆ ನೀನು ಅವನಿಗೆ ತಾಳಿ ಕಟ್ಟು ಅಂತ ಕೇಳ್ತಿಲ್ಲ ಅಲ್ವಾ ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ರು. ಆದ್ರೂ ಅವಳು ಮೌನಿ. ಮೌನದ ಹಿಂದಿನ ಉತ್ತರ ಹೌದು ಅಂತಾನ? ಹೌದು ಅಂತಲೇ ಅಂದ್ಕೊಳ್ಳ ಎಂದರು. ಅಪ್ಪಾಜಿ, ಅದು ನಾನು ಎಂದು ಉತ್ತರಿಸಲಾಗದೆ ಒದ್ದಾಡೋದು ನೋಡಿ ಅವತ್ತು ನಾನು ಈ ಮದುವೆ ಒಪ್ಪಿಗೆ ಇಲ್ವಾ ಅಂದರೆ ಒಪ್ಪಿಗೆ ಅಂದೆ. ಯಾಕೆ ಅಂತ ನಾನು ಹೇಳ? ವಿರಾಜ್ ನಿನ್ನಪ್ಪನನ್ನ ಇಲ್ಲಿ ಕರ್ಕೊಂಡು ಬಂದು ಒಂದು ವೇಳೆ ತೊಂದರೆ ಮಾಡಿದರೆ ಕಷ್ಟ, ಅದಕ್ಕೆ ಸತ್ಯ ತಿಳಿಯೋಕೆ ಈ ಮನೆ ಸೇರೋಕೆ ಒಪ್ಪಿಗೆ ಕೊಟ್ಟೆ ಅಲ್ವಾ ಸಿರಿ ಎಂದರು. ಅವರ ಮಾತು ಅಕ್ಷರಶಃ ಸತ್ಯವೇ ಆಗಿತ್ತು. ಅದೇ ಅವಳ ಉದ್ದೇಶವಾಗಿತ್ತು. ನಾವೆಲ್ಲ ಇದು ತಾಳಿ ಅಲ್ಲ ತಾಳಿ ಅಲ್ಲ ಅಂದ್ರೂ ನೀನ್ ತಾಳಿ ಕಟ್ಟಿ ಅಂತಿಲ್ಲ. ಯಾಕೆ ಹೇಳು? ನಿನ್ಗೆ ಅವನ ಕೈಯಿಂದ ತಾಳಿ ಕಟ್ಟಿಸ್ಕೊಳ್ಳೋ ಬಯಕೆನೇ ಇಲ್ಲ ಅಲ್ವಾ? ನೀನ್ ಮನ್ಸಾರೆ ಮದ್ವೆಗೆ ಸಮ್ಮತಿ ಕೊಟ್ಟಿಲ್ಲ ಅದಕ್ಕೆ ಅಲ್ವಾ ಎಂದು ಕೇಳಿದಾಗ ಮತ್ತದೇ ಮೌನ ಅವಳದು. ಅಜ್ಜಿಗೆ ಬೇಸರವಾಯಿತು. ಯಾಕೆ ನೀನ್ ಈ ಮದ್ವೆಗೆ ಮನ್ಸಾರೆ ಒಪ್ಪಿಗೆ ಕೊಡ್ತಿಲ್ಲ ಹೇಳು? ನಿನ್ಗೆ ವಿರಾಜ್ ಮೇಲೆ ಅನುಮಾನ ಅಲ್ವಾ? ಪ್ರೀತಿಗಿಂತ ಅನುಮಾನ ಹೆಚ್ಚಾದಾಗ ಮನ್ಸು ಹೇಗೊಪ್ಪುತ್ತೆ ಮದ್ವೆನ ಅಲ್ವಾ ಎಂದರು. ಎಲ್ಲರಿಗೂ ಆಶ್ಚರ್ಯ. ಆ ದಿನ ವಿರಾಜ್ನ ಇವರು ಅನುಮಾನಿಸಿದ್ರು ಎಂದು. ಸಿರಿ ಕೂಡ ವಿಚಿತ್ರವಾಗಿ ನೋಡಲು ಶುರು ಮಾಡಿದ್ಲು. ಯಾಕಮ್ಮ ಈ ರೀತಿ ನೋಡ್ತಿದ್ಯಾ? ಅವತ್ ನಾನ್ ಕೂಡ ಅವನೇ ಏನೋ ಮಾಡಿದ್ದಾನೆ ಅಂತ ಅನುಮಾನದಿಂದ ಮಾತಾಡಿ ಇವತ್ತೇನು ಈ ರೀತಿ ಹೇಳ್ತಾ ಇದ್ದೀನಿ ಅಂತನಾ? ಯಾಕಂದ್ರೆ ವಿರಾಜ್ ನಿನ್ನ ಮನ್ಸಾರೆ ಪ್ರೀತಿ ಮಾಡೋದು ಗೊತ್ತಿತ್ತು ನನಗೆ. ಆದರೆ ನೀನ್ ವಿರಾಜ್ನ ಮನ್ಸಾರೆ ಪ್ರೀತಿ ಮಾಡ್ತೀಯೋ ಇಲ್ವೋ ಅಂತ ತಿಳಿಯೋ ಕುತೂಹಲ ಇತ್ತು ನನಗೆ. ಅದಕ್ಕೆ ನಾನವತ್ತು ಅವನೇ ಹಾಗೆಲ್ಲ ಮಾಡಿದ್ದಾನೆ ಅಂತ ವಾದ ಮಾಡಿದೆ. ಆದರೆ ನನ್ನ ವಾದ ತಪ್ಪು ಅಂತ ನೀನು ಪ್ರತಿವಾದ ಮಾಡ್ಬೋದೇನೋ ಅಂತ ಕಾಯ್ತಿದ್ದೆ. ಆದರೆ ಯಾರೊಬ್ರು ಅವನ ಪರ ಮಾತಾಡಲಿಲ್ಲ. ಅಮ್ಮ, ಗಿರಿಜಾ ಮತ್ತೆ ಧನುಷ್ ಬಿಟ್ಟು ಯಾರು ಏನಂದ್ರೂ ನನಗೆ ಬೇಕಿರಲಿಲ್ಲ. ನನ್ನ ಮಗ ಪ್ರೀತಿಸಿದ ಹುಡುಗಿ ಬಾಯಿಂದ ಏನು ಬರುತ್ತೆ ಅಂತ ಕಾದ್ ನೋಡೋಕೆ ಕೂಗಾಡ್ದೆ. ಅವನೇ ಸರಿ ಇಲ್ಲ ಅಂತ ವಾದ ಮಾಡಿದೆ. ಅವನೊಬ್ಬ ಮೃಗ ಅಂದೆ, ಅವನಿಗೆ ದ್ವೇಷದ ಹುಚ್ಚು ಅಂದೆ. ಆದರೆ ನೀನು ನೀನು ಮಾತ್ರ ಅವನ ಮೇಲೆ ಕಿಂಚಿತ್ತೂ ನಂಬಿಕೆ ಇರುವಂತೆ ನಡ್ಕೊಳ್ಳೇ ಇಲ್ಲ. ಅಷ್ಟು ಬೇಗ ಅವನ ಮೇಲೆ ನಂಬಿಕೆ ಕಳ್ಕೊಂಡ್ಬಿಟ್ಯನಮ್ಮ. ಯಾಕಮ್ಮ ಹಾಗಾದ್ರೆ ನನ್ನ ಮಗನನ್ನ ನೀನು ಅರ್ಥನೇ ಮಾಡ್ಕೊಂಡಿಲ್ವಾ? ನಿನ್ಗಾಗಿ ನನ್ನ ಮಗ ಯಾವ ರಿಸ್ಕ್ ತಗೊಂಡಿಲ್ವಾ? ನಿನ್ನ ಅವನ ಮೊದಲ ಭೇಟಿಯೇ ಹೊಡೆತದಿಂದ ಶುರುವಾಗಿತ್ತು ಅಲ್ವಾ? ಅದೇ ಸಿಟ್ಟಲ್ಲಿ ಅವನು ಇನ್ನೂ ಏನೂ ಮಾಡದೆ ಬಿಟ್ಟಿದ್ದಾನೆ ಯಾಕೆ? ದ್ವೇಷಿಸದೆ ಬಿಟ್ಟ ಯಾಕೆ? ನಿನ್ನಪ್ಪನ ಆರೋಗ್ಯ ಕೆಟ್ಟಾಗ ಅವನ್ ಯಾಕೆ ಕಾಪಾಡಬೇಕಿತ್ತು? ನಿಮ್ಮ ಹಣ ಕಳುವಾದ್ರೆ ಅವನ್ ಯಾಕೆ ಪೊಲೀಸ್ ಸ್ಟೇಷನ್ ತನಕ ಬರಬೇಕಿತ್ತು? ನಿನಗಾಗಿ ಅವನ್ ಯಾಕೆ ಜಿ ವೈ ಎಲ್ ಪ್ರೋಗ್ರಾಮ್ ಬಿಟ್ಟು ಹೊರಗೊಳಿಬೇಕಿತ್ತು? ಅವೆಲ್ಲ ಅವನು ಒಳ್ಳೆಯವನು ಅಂತ ಪ್ರೂವ್ ಮಾಡೋಕೆ ಮಾಡಿದ್ದು ಅಂದ್ಕೊಂಡ್ಬಿಟ್ಯಲ್ಲ? ಅದೆಲ್ಲ ಕೇಳಿದ ನನಗೆ ಎಷ್ಟು ನೋವಾಯಿತು. ಇನ್ನು ಅವನ್ಗಾಗಿರಲ್ವೇನಮ್ಮ? ಆಗಲೇ ಗೊತ್ತಾಗಿತ್ತು ನನಗೆ ನಿಂಗೆ ಅವನ ಮೇಲಿರೋ ನಂಬಿಕೆ ಎಷ್ಟು ಅಂತ ಎಂದು ಧೀರೇಂದ್ರ ಬಿಡಿಸಿ ಹೇಳುವಾಗ ಎಲ್ಲರಿಗೂ ಅಚ್ಚರಿಯಾಗಿತ್ತು. ಮಗನ ಪ್ರತಿಯೊಂದು ನಡೆಯೂ ಅವರು ಖುದ್ದಾಗಿ ತಿಳಿಯುತ್ತಿದ್ರು. ನೀನಷ್ಟು ದೂಷಣೆ ಮಾಡಿದ್ರು ಅವ್ನು ನಿನ್ನ ಬಿಟ್ಕೊಡ್ಲಿಲ್ಲ. ಇವತ್ತು ಮನೆಯವ್ರ ಮುಂದೆಯೂ ಬಿಟ್ಕೊಡ್ಲಿಲ್ಲ.
ಯಾಕಮ್ಮ ಎಂದು ಪ್ರಶ್ನೆ ಮಾಡುವಾಗ ಸಿರಿ ಗಂಭೀರವಾಗಿ ನೋಡ್ತಿದ್ಲು. ಯಾಕಂದ್ರೆ ಅವನ್ಗಾಗಿರೋದು ಪ್ರೀತಿ, ನಂಬಿಕೆ ಇರುವ ಪವಿತ್ರವಾದ ಪ್ರೀತಿ. ಆದ್ರೆ ನಿನ್ಗೆ ನಿನ್ಗೆ ಅವನ ಮೇಲಿರೋದು ಕೇವಲ ಅನುಮಾನ ಎಂದವರ ಮಾತು ಕೇಳಿ ಸಿರಿಗೆ ತಲೆ ತಗ್ಸೋದು ಬಿಟ್ಟು ಬೇರೆ ದಾರಿ ಇಲ್ಲ. ಒಂದೇ ಮನೆಯಲ್ಲಿ ನೀನ್ ಯಾಕಿದ್ಯಮ್ಮ? ಅವನ ರೂಮಲ್ಲಿ ಹೇಗಿದ್ಯಮ್ಮ? ಅವನಂತೂ ಹೆಂಡತಿ ಅಂತ ಒಪ್ಪಿ ಸುಮಾರು ದಿವಸ ಆಯ್ತಂತೆ. ಹೀಗಾಗಿ ಒಬ್ಬ ಗಂಡನಾಗಿ ನಿನ್ನೊಂದಿಗೆ ಹೇಗಿರ್ಬೇಕೋ ಹಾಗೇ ಇದ್ದಾನೆ. ಆದರೆ ನೀನು ಎಂದು ಕೇಳಿದಾಗ ಸುಮ್ಮನೆ ನಿಂತು ಬಿಟ್ಲು. ಗಿರಿಜಾಗೆ ಧೀರೇಂದ್ರರವರ ಮಾತುಗಳು ಅರ್ಥನೇ ಆಗ್ತಿರ್ಲಿಲ್ಲ. ಹೇಗೋ ಈ ಮದ್ವೆ ಇವರು ಒಪ್ಪಿಲ್ಲ, ಇದೇ ಕಲಹ ಮುಂದುವರಿಯುತ್ತೆ, ನಾವು ಮನೆ ಬಿಟ್ಟು ಹೋದ್ರೆ ಸಿರಿ ವಿರಾಜ್ ಖಂಡಿತ ಖುಷಿಯಾಗಿರಲ್ಲ ಅಂತ ತಿಳಿದಿದ್ಲು. ಯಾಕೋ ಈಗ ಉಲ್ಟಾ ಹೊಡೆಯೋದಾ ಎನ್ನುವ ಹಾಗೆ ನೋಡ್ತಿದ್ಲು. ವರ್ಷ ಮತ್ತೆ ಅಜ್ಜಿಗೆ ಧೀರೇಂದ್ರ ಅವರ ಮಾತು ಅರ್ಥವಾಗಿತ್ತು. ವಿರಾಜ್ ಸಿರಿನ ಹೆಂಡತಿ ಅಂತ ಒಪ್ಪಿದ ಹಾಗೆ ಸಿರಿ ವಿರಾಜ್ನ ಗಂಡ ಅಂತ ಒಪ್ಪದೆ ಅನುಮಾನಿಸುತ್ತಿರೋದೇ ಧೀರೇಂದ್ರ ಅವರ ಕೋಪಕ್ಕೆ ಕಾರಣವೆಂದು. ನೀನು ಈ ಮನೆಯಲ್ಲಿ ಒಬ್ಳಾಗ್ಬೇಕು ಅಂದ್ರೆ ಮೊದಲು ವಿರಾಜ್ಗೆ ಹೆಂಡತಿ ಆಗ್ಬೇಕು. ಬಾಯಿ ಮಾತಿಗಲ್ಲ, ನಿನ್ನ ಮನ್ಸಾರೆ. ಒಂದು ಹೆಣ್ಣು ಒಬ್ಬ ಗಂಡಸಿನ ಜೊತೆಗೆ ಕೇವಲ ಅರ್ಧ ಗಂಟೆ ಮಾತಾಡಿದ್ರೆ ಬಾಯಿಗೆ ಬಂದಂತೆ ಮಾತಾಡೋ ಜನರಿದ್ದಾರಮ್ಮ. ಇನ್ನು ತಾಳಿ ಇಲ್ಲದೆ ಒಂದು ಹುಡುಗಿ ಒಂದ್ ಮನೆ ಒಂದೇ ರೂಮಲ್ಲಿ ಇದ್ರೆ ಅವರನ್ನ ಆಡ್ಕೊಳ್ಳೋ ಜನರಿಗೆ ಏನು ಉತ್ತರ ಕೊಡ್ಬೇಕು? ಯಾಕೆ ಹೇಳು? ಪವಿತ್ರವಾದ ತಾಳಿ ಕೋಳಿಗೆ ಬಿದ್ದ ಕೂಡ್ಲೆ ಆ ಹೆಣ್ಮಗಳು ಕುಂಟ ಆದ್ರೂ ಕುರುಡ ಆದ್ರೂ ಕುಡುಕ ಆದ್ರೂ ಅವನೇ ನನ್ನ ಗಂಡ ಅನ್ನೋದು ಆ ತಾಳಿಗೆ ಆ ಶಕ್ತಿ ಇದೆ. ದಾರಿಲಿ ಹೋಗೋ ಒಂದು ಹೆಣ್ಣಿಗೆ ಯಾವುದು ಹಗ್ಗ ಹಾಕಿ ನೀನೇ ನನ್ನ ಹೆಂಡತಿ ಅಂದ್ರೆ ಯಾರು ಒಪ್ತಾರೆ? ಸಾವಿರ ಹೆಂಡತಿ ಹೆಂಡತಿ ಅಂದ್ರೂ ಆ ಹುಡುಗಿ ಕೊರಳಲ್ಲಿ ತಾಳಿ ಇರ್ಬೇಕಮ್ಮ, ಆಗ್ಲೇ ಶೋಭೆ ತರೋದು ಎಂದು ಅವರು ಹೇಳುವಾಗ ಸಿರಿಗೆ ತನ್ನ ಕೋಳಿನತ್ತ ಗಮನ ಹೋಯ್ತು. ಗಾಳಿಗೆ ಹಾರ್ತಿದ್ದ ತಾಳಿ ರೂಪದ ಬಟ್ಟೆ ನೋಡ್ತಾ ಮಂಕಾದಳು. ನನ್ನ ಮಗನನ್ನ ಮತ್ತೊಬ್ರು ದೂಷಿಸೋದು ನನಗೆ ಹಿಡಿಸಲ್ಲ ಕಣಮ್ಮ. ನನಗೆ ನನ್ನ ಮಗನ ಕಡೆ ಯಾರೊಬ್ಬರು ಬೆರಳು ಮಾಡೋದು ಹಿಡಿಸಲ್ಲ. ನಾನು ಅವನು ಎಷ್ಟೋ ವರ್ಷದಿಂದ ಅಪ್ಪ ಮಗನಂತೆಯೇ ಇಲ್ಲ. ನಿಜ, ಅವನಿಗೆ ನನ್ನ ಮೇಲೆ ವಿಪರೀತ ಸಿಟ್ಟು. ಆದ್ರೆ ಅಪ್ಪ ಮಗ ಅನ್ನೋದು ಸತ್ಯನೇ ತಾನೆ. ಅವನೆಷ್ಟೇ ನಾನೇ ಅಧಿಪತಿ, ನಾನೇ ಎಲ್ಲ, ನನ್ನದೇ ಎಲ್ಲ ಅಂದ್ರೂ ಈ ಮನೆಯಲ್ಲೇ ಇದ್ದೀನಿ. ಯಾಕೆ ಹೇಳು? ಜನ ಆಡ್ಕೊಳ್ತಾರೆ ಅಂತ ಅಲ್ಲ ಕಣಮ್ಮ, ದೂರ ಹೋದ್ರೆ ನನ್ನ ಮಗನನ್ನ ನೋಡೋಕ್ಕಾಗಲ್ಲ ಅಂತ. ನನಗೆ ಯಾರೂ ಬೇಡ, ನಾನೇ ಎಲ್ಲ ಅಂತ ಬದುಕ್ತಿದ್ದವನವನು. ಯಾರ ಮೇಲೂ ಯಾವ ಭಾವನೆ ಇಲ್ಲದೆ ಮೃಗದ ಹಾಗೆ ಜೀವಿಸ್ತಿದ್ದವನು ಅವನು. ಆದ್ರೆ ಅವನಿಗೆ ನಿನ್ ಮೇಲೆ ಪ್ರೀತಿ ಆಗಿದೆ ಅಂತ ಸುದ್ದಿ ಬೀಳುತ್ತೆ ನನ್ನ ಕಿವಿಗೆ. ಆಗ ನಾನು ತಿರಸ್ಕರಿಸ್ತೀನಿ, ನೀನು ಧನುಷ್ಗೆ ಸರಿ ಜೋಡಿ ಅಂತೀನಿ. ಆದ್ರೆ ಯಾವಾಗ ಅವನು ನಿಂಗೆ ತೋರಿಸೋ ಕಾಳಜಿ, ನಿಂಗೆ ತೋರಿಸೋ ಪ್ರೀತಿ ಕೇವಲ ನಾಟಕ ಅಲ್ಲ, ಅವನ ಮನಸ್ಸಿಂದ ಬಂದಿತ್ತು ಅಂತ ಗೊತ್ತಾಗುತ್ತೋ ಆಗ ನಾನು ಆ ಮದುವೆ ನಡೀಲಿ ಅಂತ ಆಶಿಸ್ತೀನಿ. ಯಾಕೆ ಗೊತ್ತಾ? ಅವನಿಗೆ ಜೀವನದಲ್ಲಿ ಎಲ್ಲ ಸಿಕ್ಕಿದೆ, ಪ್ರೀತಿ ಒಂದು ಬಿಟ್ಟು. ಅದನ್ನ ನೀನ್ ಪೂರೈಸ್ತೀಯಾ ಅಂತ. ಹೇಗೋ ರಾಯರ ದಯೆಯಿಂದ ನನ್ನ ಮಗನಿಗೆ ನಿನ್ ಕೈ ಹಿಡಿಯುವ ಹಾಗಾಯ್ತು ಅಂತ ನೆಮ್ಮದಿಯಿಂದ ಇದ್ದೆ. ಆದ್ರೆ ನೀನು ನನ್ನ ಮಗನ ಮೇಲೆ ಆರೋಪ ಮಾಡಿ ಅವಮಾನ ಮಾಡ್ದೆ, ಅವನನ್ನ ದೂಷಿಸ್ದೆ. ಕೆಲ ಸತ್ಯಗಳು ಬೂದಿ ಮುಚ್ಚಿದ ಕೆಂಡದ ಹಾಗಿರುತ್ತೆ. ಸತ್ಯ ಸಂಶೋಧನೆ ಮಾಡಬೇಕು ಹೊರತು ಕಣ್ಣಿಗೆ ಕಂಡಿದ್ದ ಸತ್ಯ ಅಂತ ಒಪ್ಪಬಾರ್ದು. ಸತ್ಯ ಗೊತ್ತಾಗ್ಬೇಕು ಅಂದ್ರೆ ಅವನಿಗೊಂದು ಅವಕಾಶ ಕೊಡ್ಬೇಕು. ಅವನ ಮೇಲಿರೋ ನಂಬಿಕೆ ಗಟ್ಟಿ ಮಾಡ್ಕೊ. ಅವನನ್ನ ಅನುಮಾನಿಸೋದ್ ಬಿಡು. ನಿನ್ನ ತಂದೆಗಾಗಿರೋ ಅನ್ಯಾಯದ ವಿರುದ್ಧ ಹೋರಾಟ ಮಾಡು. ನನ್ನ ಮಗನ ಜೊತೆಗೆ ಹಾರಾಟ ಮಾಡಬೇಡ ಎಂದವರು ಗಿರಿಜಾ ನಡಿ ಎಂದು ಹೋಗ್ಬೇಕು ಧೀರೇಂದ್ರ. ಅಪ್ಪಾಜಿ ದಯವಿಟ್ಟು ಮನೆ ಬಿಟ್ಟು ಮಾತ್ರ ಹೋಗ್ಬೇಡಿ. ಅಪ್ಪನ ಆರೋಗ್ಯ ಕೆಡ್ತು ಅಂತ ಬಾಯಿಗೆ ಬಂದಿದ್ದು ಮಾತಾಡ್ದೆ. ಸತ್ಯ ಸುಳ್ಳಿನ ಹೋರಾಟದ ನಡುವೆ ನನ್ನಿಂದ ಈ ಮನೆಗೆ ಕಳಂಕ ಬರಬಾರ್ದು, ನಿಮ್ಮ ಮಗನಿಗೆ ಕೆಟ್ಟ ಹೆಸರು ಬರಬಾರ್ದು. ವಿರಾಜ್ ಸರ್ ನನ್ನ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾರೆ ಅಂತ ಗೊತ್ತಿದ್ರು ಯಾಕೋ ಮನಸ್ಸು ಅದನ್ನ ಅಪ್ಪನನ್ನ ಆ ಸ್ಥಿತಿಯಲ್ಲಿ ನೋಡಿ ಸತ್ಯ ಅದೇ ಅಂತ ತಿಳಿದ್ಬಿಡ್ತು. ಕಣ್ಣಿಗೆ ಕಂಡಿದ್ದ ಸತ್ಯ ಅಂದ್ಕೊಂಡ್ಬಿಟ್ಟೆ. ಆದ್ರೆ ಅಸಲಿ ಸತ್ಯ ತಿಳಿಯೋ ಪ್ರಯತ್ನ ಇನ್ ಮುಂದೆ ಮಾಡ್ತೀನಿ ಅಪ್ಪಾಜಿ ಎಂದಳು. ಆಯ್ತು, ಒಳ್ಳೇದಾಗ್ಲಿ. ಆದ್ರೆ ನಾವಿಲ್ಲಿದ್ದು ನಿನಗೆ ನನ್ನ ಮಗನಿಗೆ ತೊಂದರೆ ಆಗೋದು ಬೇಡ. ನಾವೆಲ್ಲ ಸರಿ ಹೋದ ನಂತರವೇ ಬರ್ತೀವಿ ಎಂದಳು ಗಿರಿಜಾ ಮಧ್ಯ ಪ್ರವೇಶಿಸಿ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.